ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಹಾಕಿಸುತ್ತಿರುವ ಸರ್ಕಾರಕ್ಕೆ, ತೆರಿಗೆಯನ್ನು ಹಾಕಿ ವಂಚಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ತೆರಿಗೆಯನ್ನು ಹಾಕಿ ವಂಚಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಮಧ್ಯಮ ವರ್ಗದವರನ್ನು ಕತ್ತರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ಬೆಲೆ ಏರಿಕೆ ಇರುವಂತ ರಾಜ್ಯ ಸರ್ಕಾರಕ್ಕೆ.
ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ, ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ, ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ.
ಧಿಕ್ಕಾರ.
ಏರಿಕೆಗೆ ಧಿಕ್ಕಾರ.
ಬೆಲೆ ಏರಿಕೆಯನ್ನು ಏರಿಸುತ್ತಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜನಸಾಮಾನ್ಯರ ಬದುಕನ್ನು ದುಃಖ ಸ್ಥಿತಿಗೆ ಇಡುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಮೂಲಭೂತ ಸೌಕರ್ಯಗಳನ್ನು ನೀಡದಿರತಕ್ಕಂಥ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ತಮ್ಮ ಸಂಬಳವನ್ನು ಜಾಸ್ತಿ ಮಾಡಿಕೊಳ್ಳುತ್ತಿರುವ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ದಿನಗೂಲಿಯ ನೌಕರರ ಸಂಬಳವನ್ನು ಜಾಸ್ತಿ ಮಾಡದೇ ಇರತಕ್ಕಂಥ, ನಿರ್ಲಕ್ಷ್ಯ ಮಾಡ್ತಿರತಕ್ಕಂಥ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜನಸಾಮಾನ್ಯ ಈ ಎರಡು ಸರ್ಕಾರಗಳನ್ನ ಕಿತ್ತೊಗೆಯಬೇಕು.
ಕಿತ್ತೊಗೆಯಬೇಕು.
ಮುಂದಿನ ಚುನಾವಣೆಯಲ್ಲಿ ಎರಡು ಸರ್ಕಾರಗಳನ್ನ ಕಿತ್ತೊಗೆಯಲೇಬೇಕು.
ಕಿತ್ತೊಗೆಯಲೇಬೇಕು.
ಪ್ರಜಾಪ್ರಭುತ್ವವನ್ನು ಉಳಿಸಲೇಬೇಕು.
ಉಳಿಸಬೇಕು.
ಜನಸಾಮಾನ್ಯರ ಪ್ರಜಾಪ್ರಭುತ್ವವನ್ನು ಉಳಿಸಲೇಬೇಕು.
ಉಳಿಸಲೇಬೇಕು.
ಆಮ್ ಆದ್ಮಿ ಪಕ್ಷದ ಹೋರಾಟಕ್ಕೆ, ಮಾಧ್ಯಮ ವರ್ಗ ಶೋಷಣೆ ಮಾಡುತ್ತಿರೋ ಸರ್ಕಾರಕ್ಕೆ, ಮಾಧ್ಯಮ ವರ್ಗ ಶೋಷಣೆ ಮಾಡುತ್ತಿರೋ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದ ಧೋರಣೆಗೆ, ಮಾಧ್ಯಮ ವರ್ಗದ ವಿರೋಧಿ ನೀತಿಗೆ, ಮಾಧ್ಯಮ ವರ್ಗದ ವಿರೋಧಿ ನೀತಿಗೆ, ಆಮ್ ಆದ್ಮಿ ಪಕ್ಷಕ್ಕೆ, ಕೇಜ್ರಿವಾಲ್ ಅವರಿಗೆ, ರಂಗಯ್ಯ ಅವರಿಗೆ.
ಪದೇ ಪದೇ ಬೆಲೆಯನ್ನು ಏರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪದೇ ಪದೇ ಬೆಲೆಯನ್ನು ಏರಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ತೆರಿಗೆಯನ್ನು ಹೇರುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ತೆರಿಗೆಯನ್ನು ಹೇರುತ್ತಿರುವ ಕೇಂದ್ರ ಸರ್ಕಾರಕ್ಕೆ.
ಆತ್ಮೀಯರೇ, ಇಂದು ನಮ್ಮ ಆಮ್ ಆದ್ಮಿ ಪಕ್ಷ ಮೈಸೂರು ಜಿಲ್ಲಾ ವತಿಯಿಂದ ನಾವು ಬೆಲೆ ಏರಿಕೆ ಬಗ್ಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ರಾಜ್ಯ ಸರ್ಕಾರ ಇರ್ಬೋದು, ಭಾರತ ದೇಶದ ಸರ್ಕಾರ ಇರ್ಬೋದು, ಎರಡೂ ಸೇರಿ ನಮಗೆ ಬೆಲೆ ಏರಿಕೆ ಮಾಡ್ತಾನೆ ಇದ್ದಾರೆ. ಇವು ಯಾವ ರೀತಿ ಜನಸಾಮಾನ್ಯರಿಗೆ ಇದು ಹೊರೆ ಬೀಳುತ್ತೆ ಅನ್ನೋದ್ರ ಬಗ್ಗೆ ಅವರಿಗೆ ಅರಿವೇ ಇಲ್ಲ. ಆದರೂ ನಮ್ಮ ಕಾಂಗ್ರೆಸ್ ಸರ್ಕಾರ ಈಗ ತಾನೇ ಬಡ್ಜೆಟ್ ಮಾಡಿದ್ದಾರೆ. ಬಡ್ಜೆಟ್ ಮಾಡಿದ್ದ 15-20 ದಿನದ ಒಳಗಡೆ ನಾಲ್ಕೈದು ಐಟಮ್ಗಳಿಗೆ ಇನ್ಕ್ರೀಸ್ ಮಾಡಿದ್ದಾರೆ. ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಅಥವಾ ಹಾಲ್ ಇರ್ಬೋದು, ಅಥವಾ ಎಲೆಕ್ಟ್ರಿಕಲ್ ಪವರ್ದು ಬಿಲ್ ಇರ್ಬೋದು. ಇವೆಲ್ಲ ಸೇರಿದ್ರೆ ಒಬ್ಬ ಮನುಷ್ಯನಿಗೆ ಒಂದು ಮನೆಗೆ 5,500 ರೂಪಾಯಿ ಹೆಚ್ಚಿಗೆ ಆಗ್ತಿದೆ ಒಂದು ತಿಂಗಳಿಗೆ. ಈ ಒಂದು ತಿಂಗಳನ್ನ 5,500 ರೂಪಾಯಿ ಆದರೆ 10,000 ರೂಪಾಯಿ, 12,000 ರೂಪಾಯಿ ಸಂಬಳ ಬರೋವಂಥ ಮನುಷ್ಯರು ಯಾವ ರೀತಿ ಜೀವನ ತಳ್ತಾರೆ, ಯಾವ ರೀತಿ ಬಾಡಿಗೆ ಕಟ್ತಾರೆ, ಯಾವ ರೀತಿ ಎಜುಕೇಷನ್ ಕೊಡ್ತಾರೆ ಮಕ್ಕಳಿಗೆ, ಯಾವ ರೀತಿ ಹೆಲ್ತ್ನ ನೋಡ್ಕೋತಾರೆ, ಅವ್ರ ಆರೋಗ್ಯ ಸಮಸ್ಯೆ ಏನು, ಎಲ್ಲಿದೆ ದುಡ್ಡು? ಸೊ ಈ ಥರ ಪ್ರತಿದಿನ ಹೆಚ್ಚಿಗೆ ಮಾಡ್ತಾನೆ ಇದ್ದರೆ ಭಾರತ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಈ ಎರಡು ಸರ್ಕಾರಗಳು ಲೂಟಿ ಮಾಡಕ್ ಬಂದಿದಾರ ಅಥವಾ ಜನಗಳಿಗೆ ಒಂದು ನೆಮ್ಮದಿ ಕೊಡಕ್ ಬಂದಿದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಿಲ್ಲ ನಮಗೆ. ನಾವು ಇವರಿಂದಾಡಿ ತಲೆ ಕೆಡ್ಸ್ಕೊಂಡು ಊರೆಲ್ಲ ಸುತ್ತಾ ಇದೀವಿ ಏನ್ ಮಾಡಬೇಕು ಅಂತ. ಇವತ್ತು ನಾವು ಒಂದು ಫೈನಲ್ ಸ್ಟೇಜಿಗೆ ಬಂದಿದ್ದೀವಿ. ಈ ಹೋರಾಟ ನಿಜವಾಗಲೂ ಒಳ್ಳೆ ಹೋರಾಟ. ನಾವು ಮುಂದಿನ ದಿನಗಳಲ್ಲೂ ಸಹ ಸೀರಿಯಸ್ ಆಗಿ ಈ ಹೋರಾಟ ತಗೊಳ್ತೀವಿ.
ವಾಪಸ್ ಆಗಬೇಕಂತ ಬೆಲೆ.
ಬೆಲೆ ವಾಪಸ್ ಬರೋವರೆಗೂ ಬಿಡೋದಿಲ್ಲ ನಾವು. ಎಷ್ಟು ದಿನನಾದರೂ ಆಗಲಿ ಅವ್ರು ವಾಪಸ್ ಕಮ್ಮಿ ಮಾಡಲೇಬೇಕು. ಒಬ್ಬ ಸಾಮಾನ್ಯ ಜನಕ್ಕೆ ಒಂದು ನೆರೆಗ ಕೆಲ್ಸಕ್ಕೆ ಹೋದ್ರೆ ಈ ಮಹಿಳೆಯರು 300 ರೂಪಾಯಿ ಕೊಡ್ತಾರೆ ಒಂದು ದಿನಕ್ಕೆ. 300 ರೂಪಾಯಿ ಬಂದರೆ ಒಬ್ಬ ಮನುಷ್ಯನಿಗೆ 300 ರೂಪಾಯಿ ಕೂಲಿಲಿ 150 ರೂಪಾಯಿ ಒಂದು ದಿನಕ್ಕೆ ಬೆಲೆ ಹೆಚ್ಚಾಗಿದೆ. ಈ 150 ರೂಪಾಯಲ್ಲಿ 250 ರೂಪಾಯಿ ಉಳಿತದೆ ಅವ್ರಿಗೆ. ಆ 150 ರೂಪಾಯಲ್ಲಿ ಹೇಗೆ ಜೀವನ ಮಾಡೋದು?
ಈ ಕೂಡಲೇ ಬೆಲೆ ಇಳಿಸಬೇಕು.
ಈ ಕೂಡಲೇ ಬೆಲೆ ಇಳಿಸಬೇಕು. ಇದಕ್ಕೆ ಹೋರಾಟ ನಮ್ದು. ನಿಜವಾಗ್ಲೂ ನಿರಂತರವಾಗಿ ಹೋರಾಟ ಮಾಡ್ತೀವಿ.
ಓಕೆ, ನಿಮ್ಮ ಹೆಸರು?
ಎಲ್ಲಾ ಜಿಲ್ಲೆಯಲ್ಲೂ. ನನ್ನ ಹೆಸರು ರಂಗಯ್ಯ, ಆಮ್ ಆದ್ಮಿ ಪಕ್ಷ ಜಿಲ್ಲಾಧ್ಯಕ್ಷರು.
Okay, thank you.